ನನಗಿಂತ ನೀವು ಸ್ವಾಮೀಜಿಯನ್ನು ಭಾಳ ಹತ್ತಿರದಿಂದ, ಭಾಳ ದಿವಸದಿಂದ ನೋಡ್ತಾ ಇದ್ರಿ. ಆದರೆ ತುಮಕೂರು ನಗರಕ್ಕೆ ಬಂದಾಗಿಂದನೂ ನಾನು ಸ್ವಾಮೀಜಿಯವರು, ಇದಕ್ಕಿಂತ ಮುಂಚೆ 2016ರಲ್ಲಿ ಬಂದಿದ್ದೀನಿ. ಅವಾಗಿಂದನೂ ಸ್ವಾಮೀಜಿಯವರು ನಮಗೆ ತುಂಬ ಆಶೀರ್ವಾದ, ಪ್ರೀತಿಯಿಂದ ನಮಗೆ ನೋಡ್ತಾ ಬಂದಿದ್ದರು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಸ್ವಾಮೀಜಿಯವರ ಪಾದಗಳನ್ನು ನಮಸ್ಕರಿಸುತ್ತಾ, ಎಲ್ಲ ಭಕ್ತಾದಿಗಳಿಗೆ ಹೃದಯಪೂರ್ವಕವಾಗಿ ಅಭಿನಂದಿಸುತ್ತಾ, ಇಂಥ ಒಳ್ಳೆಯ ಕಾರ್ಯಕ್ರಮಗಳು ನಮ್ಮ ತುಮಕೂರು ನಗರದಲ್ಲಿ ನಡೀತಾ ಇದ್ದಾವೆ. ಯಾಕೆ ತುಮಕೂರಿನಲ್ಲಿ ನಡೀತಾ ಅಂದರೆ, ಕರ್ನಾಟಕದಲ್ಲಿ 31 ಜಿಲ್ಲೆಗಳು ಇಲ್ಲದ ಕಾರ್ಯಕ್ರಮಗಳು ತುಮಕೂರಿನಲ್ಲಿ ಮಾತ್ರ ನಡೀತವೆ. ಯಾಕಂದರೆ ತುಮಕೂರಿನಲ್ಲಿ ಇರೋ ಜನ ಭಾಳ ಪ್ರೀತಿ ಪಾತ್ರರು. ಜಾತಿ, ಮತ, ರಾಜಕೀಯ ಪಾರ್ಟಿ ಯಾವುದಿಲ್ಲದರಿಂದ ಇಲ್ಲಿ ಎಲ್ಲ ಮಠಗಳು, ಮಠಾಧೀಶರು ತುಂಬ ಸಂತೃಪ್ತವಾಗಿ ಸಮಾಜಕ್ಕೆ ಸೇವೆ ಮಾಡೋಕ್ಕೆ ಅವಕಾಶ ಸಿಗ್ತಾ ಇದೆ. ಸ್ವಾಮೀಜಿಯವರ ಆಶೀರ್ವಾದ ಎಲ್ಲರೂ ಸಿಗ್ತಾ ಇದೆ. ಹಿರೇಮಠ ಮಠ ಇರ್ಬೋದು ಮತ್ತು ಸಿದ್ಧಗಂಗಾ ಮಠ ಇರ್ಬೋದು. ಇಡೀ ಕರ್ನಾಟಕ ಸಂಸ್ಕೃತಿ ನೋಡಬೇಕಂದ್ರೆ ತುಮಕೂರು ಬರಬೇಕು. ಇಡೀ ಕರ್ನಾಟಕ ಸಂಸ್ಕೃತಿ ಪರಂಪರೆ ತುಮಕೂರು ನಗರ ಇರ್ತದೆ. ತುಮಕೂರಿನಲ್ಲಿ ಎಲ್ಲರೂ ಲಿಂಗಾಯತರಿರ್ಬೋದು, ಒಕ್ಕಲಿಗಾಸ್ ಇರ್ಬೋದು, ಮುಸ್ಲಿಮರು ಇರ್ಬೋದು, ಎಲ್ಲ ಜಾತಿಗಳು ಸೇರಿ ಎಲ್ಲ ಸಂದರ್ಭದಲ್ಲಿ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲ ಸ್ವಾಮೀಜಿಗಳ ಆಶೀರ್ವಾದ ಪಡೆದು ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆ ನೀಡ್ತಾ ಬಂದಿದ್ದರಿಂದ ಈ ತುಮಕೂರು ನಗರದಲ್ಲಿ ಇಂಥ ಸುಭಿಕ್ಷವಾದಂಥ ಮತ್ತು ಎಲ್ಲ ಪ್ರೀತಿ ಪಾತ್ರದಂಥ ಕೆಲಸ ನಡೀತಾ ಇದ್ದಾವೆ. ಸ್ವಾಮೀಜಿಯವರು ಭಾಳ ಮಾತಾಡ್ತಿದ್ದಾಗ ನನಗೆ ತುಂಬ ಸಂತೋಷ ಅನಿಸಿತ್ತು. ಏನಂತೇಳಿದ್ರೆ, ಹಿರೇಮಠ ಸ್ವಾಮೀಜಿಯವರು ಎಲ್ಲರಿಗಿಂತ ಭಿನ್ನವರು ಅಂತ ನನ್ನ ಅನಿಸ್ತದೆ. ಯಾಕಂದರೆ ಸದಾ ಹಸನ್ಮುಖಿ, ಯಾವಾಗಲೂ ಡೌನ್ ಟು ಅರ್ತ್, ಮಕ್ಕಳಿರ್ಬೋದು, ಹಿರಿಯರಿರ್ಬೋದು, ಮಹಿಳೆಯರಿರ್ಬೋದು, ಎಲ್ಲರ ಜೊತೆಗೆ ಸ್ಪಂದಿಸ್ತಾರೆ. ತನ್ನದೇ ಆದಂಥ ಒಂದು ಕೊಡುಗೆ ನೀಡಬೇಕಂತ ಭಾಳ ಸಾರಿ ಅನಿಸ್ತದೆ. ನನ್ನ ವೈಯಕ್ತಿಕವಾಗಿ ಒಂದು ಸಾರಿ ವಿಚಾರ ಹೇಳ್ತೀನಿ. ಸ್ವಾಮೀಜಿಯರ ಹತ್ರ ಬಂದು, ಸ್ವಾಮೀಜಿ, ನಮ್ಮ ವಿಶ್ವವಿದ್ಯಾಲಯದಲ್ಲಿ ಮಕ್ಕಳಿಗೆ ಹಾಸ್ಟೆಲ್ ವಸತಿ ಇಲ್ಲ, ಕಷ್ಟ ಆಗ್ತಾ ಇದೆ. ತಕ್ಷಣ ಹೇಳಿದ್ದೇನೆಂದರೆ, ನಾನು ಮಠ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. 20 ಜನಗೆ ನೀವು ಇಲ್ಲಿ ವಸತಿ ಮಾಡ್ಬೋದು, ನಾನು ತಪೋವನದಲ್ಲಿ ಇರ್ತೀನಿ, ಮತ್ತು ಅವರಿಗೆ ಊಟ ವ್ಯವಸ್ಥೆನೂ ನಾನು ಫ್ರೀಯಾಗಿ ಮಾಡಿಕೊಡ್ತೀನಿ ಅಂದರು. ಇಂಥ ಹೃದಯವಂತ ಶ್ರೀಮಂತಿಕೆ ಇದ್ದ ಸ್ವಾಮೀಜಿಯವರು ನಮ್ಮ ತುಮಕೂರು ನಗರದಲ್ಲಿರೋದು ನಮಗೆಲ್ಲ ಸುದೈವ ಅನ್ನಿಸ್ತದೆ. ಸಿದ್ಧಗಂಗಾ ಮಠ ಇರೋದೇ ನಮಗೆ ಸುದೈವ. ಸಿದ್ಧಗಂಗಾ ಮಠ ನಮಗೆ ಇಡೀ ಆದರ್ಶಪ್ರಾಯವಾಗಿ ನಡೀತಾ ಇದೆ.
ಅಂತ ಸಿದ್ಧಗಂಗಾ ಮಠದಲ್ಲೂ ಮತ್ತು ಇಂಥ ಹಿರೇಮಠ ಸ್ವಾಮೀಜಿ ಮಠದಲ್ಲೂ ತಪೋವನ ಕರ್ಕೊಂಡೋಗಿ ಸ್ವಾಮೀಜಿಯವರು 2-3 ಸಾರಿ ಕರೆದ್ರು ತಪೋವನಕ್ಕೆ. ಇಂಥ ಒಳ್ಳೆಯ ಸ್ಥಳ ಇದೆ, ವಸತಿ ಇದೆ, ಏನನ್ನ ಮಾಡ್ಬೋದಲ್ಲ ಅಂತ ನನಗೆ 2-3 ಸಾರಿ ಕೇಳಿದ್ರು. ನಾನು ಕ್ಷಮೆ ಕೇಳ್ತೀನಿ, ಸ್ವಾಮೀಜಿಯವರು ಅಪೇಕ್ಷೆಯಿಂದ ನಾನು ಅಷ್ಟು ರೆಸ್ಪಾನ್ಸ್ ಕೊಡೋಕ್ಕಾಗಿಲ್ಲ, ಬಟ್ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ಸ್ವಾಮೀಜಿ. ಖಂಡಿತ ಸದ್ಯದಲ್ಲೇ ನಾವು ಬಂದು ಆ ತಪೋವನದಲ್ಲಿ ಸದುಪಯೋಗ ಪಡಿಸುವಂಥ ಕೆಲಸ ಮಾಡ್ತೀವಿ ಸ್ವಾಮೀಜಿ. ತಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ, ಸಮಾಜಕ್ಕೆ ಒಳ್ಳೆ ಒಳ್ಳೆ ಚಿಂತನೆ ತಮ್ಮಿಂದ ಬರಲಿ. ಮತ್ತು ನಮ್ಮ ವಿಶ್ವವಿದ್ಯಾಲಯಕ್ಕೆ ಹಲವಾರು ಬಾರಿ ಸ್ವಾಮೀಜಿ ಬಂದಿದ್ದರು. ತಮಗೆಲ್ಲ ಗೊತ್ತಿದ್ದಾಗೆ ನಾವು ಸಿದ್ಧಗಂಗಾ ಮಠದ ಆಶೀರ್ವಚನದಿಂದ ತುಮಕೂರು ನಗರ ವಿಶ್ವವಿದ್ಯಾಲಯದಲ್ಲಿ ಪ್ರತಿದಿನ 2,500 ಜನಕ್ಕೆ ಊಟ ವಸತಿ ಮಾಡ್ತಾಯಿದ್ವಿ. ಸ್ವಾಮೀಜಿಯವರ ಆಶೀರ್ವಾದನೂ ಇದೆ ನಮಗೆ. ದೂರದಿಂದ ಬಂದ ಮಕ್ಕಳಿಗೆ ಕೇವಲ 5 ರೂಪಾಯಿಗೆ ಊಟ ವಸತಿ ಮಾಡ್ತಾಯಿದ್ವಿ. ಯಾಕಂದರೆ ತುಮಕೂರು ಜಿಲ್ಲೆಯಲ್ಲಿ ನಾವು ನೋಡೋಂಥ ಬಡತನ ನಾನು ಎಲ್ಲಿ ಜಿಲ್ಲೆ ನೋಡಿಲ್ಲ. ತುಂಬ ಪಾವಗಡ, ಕೊರಟಗೆರೆ, ಮಧುಗಿರಿ, ಚಿಕ್ಕನಾಯಕನಹಳ್ಳಿ ಅಂಥ ಬಡ ಮಕ್ಕಳು ಬಂದು ಬೆಳಗ್ಗೆ ಯೂನಿವರ್ಸಿಟಿನಲ್ಲಿ ಇದ್ದು ಮಧ್ಯಾಹ್ನ ತನಕ ಹಸುವಿನಿಂದ ನೋಡಿದಿರಿ. ತುಮಕೂರು ನಗರ ಜನತಾ ಸೇರಿ ಈ ಥರ ಒಂದು ಯೋಜನೆ ಮಾಡಬೇಕಂದಾಗ ಹಲವಾರು ಜನ ಮುಂದೆ ಬಂದು ಇವತ್ತು ನಿರಂತರವಾಗಿ 3 ವರ್ಷದಿಂದ ನಡೀತಾ ಇದೆ. ಆ ವಿಶ್ವವಿದ್ಯಾಲಯ ವ್ಯಾಪ್ತಿ ಬಿಟ್ಟು ಇವತ್ತು PU ಕಾಲೇಜಿಗೆ, ಗೌರ್ಮೆಂಟ್ ವುಮೆನ್ಸ್ ಕಾಲೇಜಿಗೆ ಮತ್ತು ಮುಂದಿನ ತಿಂಗಳಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೂ 500 ಜನಕ್ಕೆ ವಸತಿ ಊಟ ಕೊಡಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇಂಥ ಮಾನೀಯರು ತುಮಕೂರು ನಗರದಲ್ಲಿದ್ದಾರೆ. ಇದು ನಾನು ಈ ಚಾರಿಟಿ ಎಲ್ಲಿಂದ ತಂದಿಲ್ಲ, ತುಮಕೂರು ನಗರದ ಜನನೇ ಈ ಚಾರಿಟಿ ಕೊಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವರ ಸೇವಾ ವ್ಯಾಪ್ತಿ ಇನ್ನೂ ಹೆಚ್ಚೆಚ್ಚಾಗಬೇಕು, ತಮ್ಮ ಕಾರ್ಯವೈಖರಿ ನಮ್ಮೆಲ್ಲ ಜನಕ್ಕೆ ಸಿಗಬೇಕಂತೇಳಿ ಈ ಸಂದರ್ಭದಲ್ಲಿ ನನಗೆ ನನ್ನ ಶ್ರೀಮತಿ ಕರೆಸಿ ಆಶೀರ್ವಾದ ನೀಡಿದಂಥ ಸ್ವಾಮೀಜಿಯವರಿಗೆ ಮತ್ತೊಮ್ಮೆ ಪಾದಗಳು ನಮಸ್ಕರಿಸುತ್ತಾ, ನನಗೆ ಸದಾ ನಿಮ್ಮ ಆಶೀರ್ವಾದ ಬೇಕಂತ ಮತ್ತೊಮ್ಮೆ ಕೋರಿ ನನ್ನ ಮಾತು ಮುಗಿಸ್ತೀನಿ ಸ್ವಾಮೀಜಿ. ನಮಸ್ಕಾರ.